ಮಕ್ಕಳು ಸ್ಕೂಲಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳಿದ್ರೆ ಅದಕ್ಕೆ ಅವರಿಗೆ ಕ್ಲೇನ ಅವಶ್ಯವಾಗಿ ಕೊಡಿಸ್ಲೇಬೇಕಾಗತ್ತೆ. ಯಾಕಂದರೆ ಸ್ಕೂಲಲ್ಲಿ ಅವರಿಗೆ ಯಾವುದೇ ಥರದ ಆ್ಯಕ್ಟಿವಿಟಿಗೆ ಕ್ಲೇನನ್ನು ಜಾಸ್ತಿ ಬಳಸ್ಬೋದು. ಅದನ್ನು ಮಾಡೋದಕ್ಕೆ ಮನೆಯಲ್ಲೇ ಈ ರೀತಿ ನಾವು ಕ್ಲೇನ ರೆಡಿ ಮಾಡ್ಕೊಬಿಡ್ಬೋದು. ಅಂಗಡಿಗಳಲ್ಲಿ ತರೋದಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡಿಕೊಟ್ರೆ ತುಂಬ ಸುಲಭವಾಗಿ ಮಕ್ಕಳು ಯಾವುದೇ ಹೆದರಿಕೆ ಇಲ್ಲದೇ ಆಟ ಆಡ್ಬೋದು. ಅದ್ರ ಜೊತೆಗೆ ಅದನ್ನು ಮಾಡೋದಕ್ಕೆ ಮೊದಲೇದಾಗಿ ಒಂದು ಎರಡು ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ. ಹಾಗೆ ಒಂದು ಒಂದು ಕಪ್ಪಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಅಂದರೆ ಅರ್ಧ ಪ್ರಮಾಣದಷ್ಟು ಉಪ್ಪನ್ನು ತೊಗೊತಾ ಇದ್ದೀನಿ. ಎರಡು ಕಪ್ ಹಾಕ್ಕೊಂಡ್ರೆ ಒಂದು ಕಪ್ಪು ಉಪ್ಪು, ಹಾಗೆ ಒಂದು ಎರಡು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎರಡರಿಂದ ನಾಲ್ಕು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಅದಾದ ನಂತರ ನಾವು ಚಪಾತಿ ಹಿಟ್ಟಿನ ಹದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕುವಂತ ಚೆನ್ನಾಗಿ ಕಲಸ್ಬೇಕಾಗತ್ತೆ. ಉಪ್ಪಿನ ಪ್ರಮಾಣ ಜಾಸ್ತಿ ಹಾಕೋದು ಯಾಕಂದರೆ ಅದು ಜಾಸ್ತಿ ದಿನ ಕೆಡೋದಿಲ್ಲ, ಅದಕ್ಕೋಸ್ಕರ ಉಪ್ಪಿನ ಪ್ರಮಾಣನ ಜಾಸ್ತಿ ಹಾಕೊತಾ ಇದ್ದೀನಿ. ಪೌಡರ್ನ ಸಾಲ್ಟ್ ಪೌಡರ್ ಸಾಲ್ಟನ್ನೇ ಹಾಕ್ಕೊಂಡು ಅದಾದ ನಂತರ ಒಂದು ಎರಡು ಮೂರು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಮಕ್ಕಳಿಗೆ ಯಾವುದೇ ರೀತಿ ಎಫೆಕ್ಟ್ ಆಗಲ್ಲ, ಕೈಗೂ ಸಹ ಕಲರ್ ಆಟ ಆಡುವಾಗ ಅಷ್ಟೊಂದು ಅಂಟೋಲ್ಲ ಅನ್ನೋಕ್ಕೋಸ್ಕರ. ಅದಾದ ನಂತರ ಉಪ್ಪು, ಕೊಬ್ಬರಿ ಎಣ್ಣೆ ಹಾಗೆ ಮೈದಾ ಹಿಟ್ಟು, ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಕಲಿಸ್ಕೊಂಡಿರೋವಂಥದ್ದು. ಚೆನ್ನಾಗಿ ನಾದ್ಕೋಬೇಕು. ನಿಮಗೆ ಬೇಕಾಗಿರೋ ಅಳತೆಯಲ್ಲಿ ಎಷ್ಟು ನಿಮಗೆ ಯಾವ ಕಲರ್ ಎಷ್ಟು ಅಳತೆ ಬೇಕಾಗುತ್ತೆ ಆ ಥರ ಕಲರನ್ನು ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ನಾವು ಚಪಾತಿ ಹಿಟ್ಟನ್ನು ರೆಡಿ ಮಾಡ್ಕೊತೀವಲ್ವ, ಅದೇ ರೀತಿಯೇ ನಾನು ರೆಡಿ ಮಾಡಿ ಇಟ್ಕೊಂಡಿರುವಂಥದ್ದು. ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಬೇಕಾಗತ್ತೆ. ಅದಾದ ನಂತರ ಮಕ್ಕಳಿಗೆ ಪೇಂಟ್ಗೆ ಅಂತ ತಗೊಂಡು ಬರುವಂಥ ಕಲರ್ನ ಹಾಕ್ತಾಯಿದ್ದೀನಿ ಇಲ್ಲಿ. ಅದಕ್ಕೆ ನಾನಿವಾಗ ಸ್ವಲ್ಪ ಪ್ರಮಾಣದ ವೈಟ್ ಹಿಟ್ಟನ್ನು ತಗೊಂಡು ಅದಕ್ಕೆ ನಾನು ಗ್ರೀನ್ ಕಲರನ್ನು ಮಿಕ್ಸ್ ಮಾಡಿ ಈ ರೀತಿ ಚೆನ್ನಾಗಿ ನಾದಬೇಕಾಗತ್ತೆ. ಯಾವುದೇ ಮಣೆ ಮೇಲ್ಗಡೆನೂ ಮಾಡ್ಕೋಬೋದು ಅಥವಾ ಈ ಥರ ಗ್ರಾನೈಟ್ ಇದ್ದರೆ ಅದ್ರ ಮೇಲೇ ಮಾಡ್ಕೋಬೋದು. ಅದಾದ ನಂತರ ಒಂದು ಕಲರ್ ಆದ ನಂತರ ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಈ ರೀತಿ ಒಂದು ಬಟ್ಟೆಯಿಂದ ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ನೆಕ್ಸ್ಟ್ ನಾವು ಯಾವುದಾದ್ರೂ ಕಲರ್ ಮಾಡಿದ್ರೆ ಆ ಕಲರು ಇನ್ನೊಂದಕ್ಕೆ ಇನ್ನೊಂದಕ್ಕೆ ಸ್ಪ್ರೆಡ್ ಆಗಬಾರ್ದು ಅನ್ನೋಕ್ಕೋಸ್ಕರ. ಅದಾದ ನಂತರ ಕೈಯನ್ನು ತೊಳ್ಕೊಂಡು ಅದಾದ ನಂತರ ಮತ್ತೆ ಇನ್ನೊಂದು ಕಲರನ್ನು ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಉಪ್ಪನ್ನು ಜಾಸ್ತಿ ಯಾವುದೇ ಕಾರಣಕ್ಕೂ ಮರೀದೇನೆ ಉಪ್ಪನ್ನು ಜಾಸ್ತಿ ಹಾಕಿಬಿಡ್ಬೇಕಾಗತ್ತೆ. ಇಲ್ಲ ಅಂತ ಅಂದರೆ ಅದು ಹಾಗೆ ಸ್ವಲ್ಪ ಒಂದು ಎರಡು ಮೂರು ದಿನಕ್ಕೆ ಎಲ್ಲ ಸ್ಮೆಲ್ ಬರೋಕ್ಕಾಗುತ್ತೆ. ಇದು ಇಲ್ಲ ಅಂತ ಅಂದರೂ ಒಂದು ಎಂಟರಿಂದ ಹತ್ತು ದಿನ ಹಾಗೆ ಚೆನ್ನಾಗಿ ಇಟ್ಟಿರ್ಬೋದು. ನಮಗೆ ಸ್ವಲ್ಪ ಪ್ರಮಾಣದಲ್ಲಿ ಬೇಕು ಅಂದವಾಗಂತೂ ಪಟಾಪಟ್ ಅಂತ ಒಂದು ಕಾಲು ಗಂಟೆ ಅರ್ಧ ಗಂಟೆಯಲ್ಲೆಲ್ಲ ನಮ್ಮ ಮಕ್ಕಳಿಗೆ ಕಲರ್ನ ಮಾಡಿ ಕೊಡ್ಬೋದು. ಈ ರೀತಿ ಚೆನ್ನಾಗಿ ಕಲರ್ನ ಹಾಕಿದಷ್ಟು ಡಾರ್ಕ್ ಬೇಕಂದರೆ ಜಾಸ್ತಿ ಕಲರನ್ನು ಹಾಕೋಬೋದು. ಯಾವುದೇ ವೇಸ್ಟ್ ಕಲರ್ ಇದೆ, ಅದು ಗಟ್ಟಿಯಾಗಿದೆ ಅಂದರೆ ಅದಕ್ಕೂ ಸಹ ನೀರನ್ನು ಹಾಕ್ಕೊಂಡು ಸ್ವಲ್ಪ ಈ ರೀತಿ ತೆಳುವಾಗಿ ಮಾಡಿಕೊಂಡು ನಿಮಗೆ ಇಷ್ಟ ಬಂದಿರುವಂಥ ಕಲರ್ ಕ್ಲೇನ ಮನೆಯಲ್ಲೇ ಮಾಡ್ಕೋಬೋದು. ನಾನು ಗ್ರೀನ್ ಮಾಡಿದೆ, ಅದಾದ ನಂತರ ಬ್ಲ್ಯಾಕನ್ನು ಕೂಡ ಮಾಡಿದೆ. ಅದಾದ ನಂತರ ನಾನು ಕೈಯನ್ನು ಪ್ರತಿ ಸರಿನೂ ಒಂದೊಂದು ಕಲರ್ಗೂ ಕೈಯನ್ನು ತೊಳ್ಕೊಬೇಕಾಗಿರುತ್ತೆ. ಇಲ್ಲ ಅಂತ ಅಂದರೆ ಅದು ಸ್ಪ್ರೆಡ್ ಆಗುತ್ತೆ, ಒಂದೊಂದು ಕಲರು ಮಿಕ್ಸ್ ಆಗಿ ಚೆನ್ನಾಗಿ ನಮಗೆ ಕಾಣಿಸೋಲ್ಲ. ಇದು ಒಂದು ಯೆಲ್ಲೋ ಮತ್ತು ಆರೆಂಜನ್ನು ಮಿಕ್ಸ್ ಮಾಡಿ ಈ ರೀತಿ ಇದು ಇನ್ನೊಂದು ಕಲರ್ ಆಗಿದೆ. ಇವಾಗ ಬ್ಲೂ ಕಲರ್ ಕೂಡ ಸ್ವಲ್ಪ ಗಟ್ಟಿಯಾಗಿತ್ತು, ಅದನ್ನೇ ಇವಾಗ ಹಾಕಿ ತೋರಿಸ್ತಾ ಇದ್ದೀನಿ.
ಇದನ್ನು ಈ ರೀತಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ, ಅಥವಾ ಸ್ವಲ್ಪ ಹಿಟ್ಟು ಗಟ್ಟಿನೇ ಕಲಿಸ್ಕೊಂಡಿರಬೇಕು. ಯಾಕಂದರೆ ನಾವು ಜಾಸ್ತಿ ನಾದ್ತೀವಿ, ಹಾಗೆ ಪೇಂಟ್ ಕೂಡ ಸ್ವಲ್ಪ ವೆಟ್ ಇರುತ್ತೆ, ಅದನ್ನು ಸ್ವಲ್ಪ ನೀರಿನ ಅಂಶ ಇರುತ್ತೆ. ಅದಕ್ಕೋಸ್ಕರ ತೀರ ಗಟ್ಟಿ ಆಗಬಾರ್ದು, ತೀರ ಮೆದುನೂ ಆಗಬಾರ್ದು. ಅದು ಆ ಥರ ಈ ಥರನೇ ಕಲಿಸ್ಕೊಂಡ್ರೆ ನೋಡಿ ಬ್ಲೂ ಕಲರ್ ಕೂಡ ಪಟಾಪಟ ಅಂತ ರೆಡಿ ಆಗಿಬಿಡುತ್ತೆ. ಬ್ಲೂ ಕಲರ್ ಕ್ಲೇ ಇವಾಗ ರೆಡಿಯಾಗಿದೆ. ಇವಾಗ ಪಿಂಕ್ ಯಾವುದೇ ವೇಸ್ಟ್ ಕಲರ್ನ ಬಿಸಾಕೋ ಬದಲು ಈ ರೀತಿ ಮಕ್ಕಳಿಗೆ ಕ್ಲೇನ ಮಾಡಿಕೊಟ್ರೆ ಅವ್ರಿಗೆ ಬೇಕಾಗಿರುವಂಥ ಶೇಪನ್ನು ಮಾಡಿಕೊಂಡು ಆಟ ಆಡ್ಬೋದು. ನೋಡ್ತಾ ಇರ್ಬೋದು, ವೈಟ್ ಕಲರ್ ಬೇಕಂದರೆ ವೈಟ್ ಕಲರ್ ನಾರ್ಮಲಾಗಿ ಮೈದಾನೆ ವೈಟ್ ಇರುತ್ತೆ. ನಿಮಗೆ ಬೇಡ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ವೈಟ್ ಕಲರ್ನ ಹಾಕಿಬಿಟ್ಟು ವೈಟ್ ಕಲರನ್ನು ಸಹ ಮಾಡ್ಕೋಬೋದು. ಇದಾದ ನಂತರ ನಾನು ಇಷ್ಟು ಕಲರ್ಗಳನ್ನು ರೆಡಿ ಮಾಡಿದ್ದೀನಿ. ಇವಾಗ ನಾನು ತೊಗೊಂಡಿರುವಂಥ ಎರಡರಿಂದ ಮೂರು ಕಪ್ಪು ಮೈದಾ ಹಿಟ್ಟಲ್ಲಿ ಇಷ್ಟೊಂದು ಕಲರ್ಗಳು ರೆಡಿಯಾಗಿದೆ. ಕೆಂಪು, ಹಸಿರು, ವೈಟ್, ಆಮೇಲೆ ಪಿಂಕ್ ಕೂಡ ರೆಡಿಯಾಗಿತ್ತು. ಆರೆಂಜು, ಬ್ಲ್ಯಾಕ್ ಮತ್ತು ಬ್ಲೂ ಮತ್ತು ಇವೆಲ್ಲನೂ ಈ ಥರ ಜಿಪ್ಲಾಕ್ ಕವರ್ಗಳಲ್ಲಿ ಹಾಕಿಟ್ರೆ ಅಥವಾ ಯಾವುದೇ ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ರೆ ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ನೋಡಿದ್ರಲ್ವಾ ಕ್ಲೇನ ಯಾವ ರೀತಿ ಮನೆಯಲ್ಲೇ ಮಾಡ್ಕೋಬೋದು ಅಂತ.